Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯ ಮತ್ತು ಸೂರ್ಯಗ್ರಹಣ ಎರಡೂ ಇರೋದ್ರಿಂದ ಪ್ರೆಗ್ನೆಂಟ್ ಲೇಡೀಸ್ ಯಾವ ಥರ ಡಬಲ್ ಪ್ರಿಕಾಷನ್ಸ್ನ ಫಾಲೋ ಮಾಡಬೇಕು, ಏನೇನೆಲ್ಲ ಮಾಡ್ಬೋದು, ಏನೇನೆಲ್ಲ ಮಾಡಬಾರ್ದು. ತುಂಬ ಸಾಮಾನ್ಯವಾಗಿ ಸುಮಾರು ಸರ್ಚ್ ಮಾಡಿ ನೋಡಿದೆ, ಹೇಳಲೇ ಇಲ್ಲ ಯಾರೂ. ಕೆಲವೊಂದು ವಿಷಯಗಳನ್ನು ಯಾರು ಯೂಟ್ಯೂಬಲ್ಲಿ ಇದನ್ನು ಶೇರೇ ಮಾಡಲಿಲ್ಲ. ಸೊ ಅದಕ್ಕೆ ಸರಿ ಆಯಿತು, ನಾವು ಇದನ್ನು ಹೇಳೋಣ, ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಸುಮಾರು ವಿಡಿಯೋಸ್ ಬಂದು ನಾನು ಸರ್ಚ್ ಮಾಡಿದೆ, ಯಾರಾದರೂ ಹಾಕಿದಾರಾ ಹೇಳಿದಾರಾ ಅನ್ನೋ ಥರ. ಸೊ ಹೇಳಿರಲಿಲ್ಲ. ಸರಿ ಆಯಿತು, ನಾನು ಕರೆಕ್ಟಾದಂಥ ಮಾಹಿತಿಯನ್ನು ತಿಳ್ಕೊಂಡೆ ನಿಮ್ಗೆ ಇವಾಗ ಇದನ್ನು ಹೇಳ್ತಿರೋದು. ಸೊ ಮೇಯ್ನಾಗಿ ಪ್ರೆಗ್ನೆಂಟ್ ಲೇಡೀಸು ಹೇಗಿರಬೇಕು ಸೂರ್ಯಗ್ರಹಣ ಟೈಮು ಇಲ್ಲಾಂದರೆ ಅಮಾವಾಸ್ಯೆ ಎರಡೂ ಬಂದಾಗ ಹೇಗಿರಬೇಕು, ಅದು ಮೇಯ್ನು ಮಹಾಲಯ ಅಮಾವಾಸ್ಯೆ ಅಂತ ಬಂದಾಗ ಪಿತೃಪಕ್ಷ ಅಂತ ಎಲ್ಲನೂ ಮಾಡ್ತಾರೆ, ಕರೆಕ್ಟಾ? ಸೊ ಅದನ್ನೆಲ್ಲ ಫಾಲೋ ಮಾಡಬೇಕಾ? ಮತ್ತು ಕೆಲವ್ರು ಬಂದು ಸ್ಮಶಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬರ್ತಾರೆ, ಅದಕ್ಕೆ ಅದಕ್ಕೆ ಜೊತೇಲಿ ಹೋಗ್ಬೋದಾ, ಹೋಗಿ ಮಾಡ್ಕೊಂಡು ಬರ್ಬೋದಾ? ಮತ್ತು ಮನೇಲಿ ಪೂಜೆಗಳು ಮಾಡುವಾಗ ಜೊತೇಲಿ ನಾವು ಸೇರಿ ಮಾಡ್ಬೋದಾ? ಈ ಥರ ಎಲ್ಲ ವಿಷಯಗಳು ತುಂಬ ಡೌಟ್ ಇರುತ್ತೆ ಹೆಣ್ಮಕ್ಳಿಗೆ. ಮತ್ತು ಬಂದು ದರ್ಪಣ ಬಿಡ್ತಾರೆ, ಅಂದರೆ ಪಿತೃಗಳಿಗೆ ಬಂದು ಪೂಜೆ ಮಾಡಿ ಅದರದ್ದು ಪ್ರೊಸೀಜರೇ ಜಾಸ್ತಿ ಇರುತ್ತೆ, ಗೊತ್ತಿರುತ್ತೆ, ಗೊತ್ತಿರೋರಿಗೆ ಇದು ವಿಷಯ ಚೆನ್ನಾಗಿ ಗೊತ್ತಿರುತ್ತೆ. ಎಳ್ಳು ಮತ್ತು ಅದು ಪಿಂಡ ಥರ ಎಲ್ಲನೂ ಮಾಡಿ ಪಿತೃಗಳಿಗೆ ದರ್ಬೆ ಹುಲ್ಲೆಲ್ಲ ಕಟ್ಕೊಂಡು ಪಿತೃಗಳಿಗೆ ಮಾಡುವಂತಹದ್ದು ಪ್ರೊಸೀಜರ್ ಅದು. ಸೊ ಇದನ್ನು ಇದ್ರದ್ದು ಬಗ್ಗೆ ಎಲ್ಲನೂ ಒಂದು ಸ್ವಲ್ಪ ಇವತ್ತಿನ ವೀಡಿಯೋದಲ್ಲಿ ನೋಡೋಣ. ಸೊ ಮೇಯ್ನಾಗಿ ಗರ್ಭಿಣಿ ಸ್ತ್ರೀಯರು ಮನೇಲಿ ಈ ರೀತಿ ಒಂದು ಪಕ್ಷ ಮಾಡ್ತಾರೆ, ಅವ ಅಮಾವಾಸ್ಯೆ ದಿವಸನೇ ಮಾಡ್ತಾರೆ. ನಮ್ಮ ಮನೇಲೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ, ನಾವು ಹೋಗ್ಬೋದಾ ಅಂದರೆ ಹೋಗಬೇಡಿ. ಅವತ್ತು ಅಮಾವಾಸ್ಯೆನೂ ಇರೋದ್ರಿಂದ ಗ್ರಹಣನೂ ಇರೋದ್ರಿಂದ ಹೋಗಕ್ಕೆ ಹೋಗಬೇಡಿ, ನೀವು ಹೋಗಬೇಡಿ, ನೀವು ಮನೇಲೇ ಇದ್ಕೊಳ್ಳಿ. ಮನೇಲಿರುವಂಥ ಹಿರಿಯರು ಇಲ್ಲ ಜೆಂಟ್ಸ್ ಹೋಗಿ ಪೂಜೆ ಮಾಡ್ಕೊಂಡು ಬರಲಿ, ನೀವು ಹೋಗಕ್ಕೆ ಹೋಗಬೇಡಿ. ಫಸ್ಟಾಗಿ ಇದನ್ನು ನೆನಪಿಸ್ತಾ ಇದ್ದೀನಿ ನಾನು. ತುಂಬ ಜನ ತ್ರೀ ಮಂತ್ ಫೋರ್ತ್ ಮಂತ್ ಇರ್ತೀರಾ, ಬಿಗಿನಿಂಗಲ್ಲಿ ಇರ್ತೀರಾ, ಸೆಕೆಂಡ್ ಟ್ರೈಮಿಸ್ಟರ್ ಇರ್ತೀರಾ. ಕೆಲವ್ರಿಗೆ ಅಷ್ಟೊಂದು ಗೊತ್ತಾಗೋದೇ ಇಲ್ಲ, ಏನಾಗಲ್ಲ ಬಿಡು ಅನ್ನೋ ಥರ ಹೋಗ್ತಾರೆ, ಮ ಸ್ಮಶಾನಕ್ಕೆಲ್ಲ ಹೋಗಿ ಪೂಜೆಗೆಲ್ಲ ಹೋಗ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಹೋಗಬಾರ್ದು. ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಹೋಗಕ್ಕೆ ಹೋಗಬೇಡಿ, ಮನೇಲೇ ಇಟ್ಕೊಳ್ಳಿ ನೀವು. ಅದನ್ನು ಮನೇಲಿರುವಂತಹ ಗಂಡಸರು ಹೋಗಿ ಮಾಡ್ಕೊಂಡು ಬರಲಿ. ಓಕೆ, ಮನೇಲಿ ಪೂಜೆ ಮಾಡ್ತಾರೆ, ನಾನು ಪೂಜೆಯಲ್ಲಿ ಸೇರ್ಕೊಳ್ಬೋದಾ ಇರ್ಬೋದಾ ಅಂದರೆ ನೀವು ಪೂಜೆಯಲ್ಲಿ ಮನೇಲಿರಿ, ಏನು ತೊಂದರೆ ಇಲ್ಲ, ಪೂಜೆ ಎಲ್ಲ ಮಾಡ್ಕೊಳ್ಳಿ. ಅದು ಪಿತೃಗಳಿಗೆ ನಾವು ಕೊಡುವಂತಹ ಒಂದು ಗೌರವ, ಅದೆಲ್ಲ ಒಂದು ಮರ್ಯಾದೆ, ಅದು ಅವತ್ತಿನ ದಿನ ಅವ್ರನ್ನ ನೆನೆಸಿ ಮಾಡುವಂತಹ ಪೂಜೆ. ಸೊ ಇದು ಬಂದು ಪಕ್ಷ ಅಂತ ಬಂದಾಗ ಸೆಪ್ಟೆಂಬರ್ ಹದಿನೇಳರಿಂದನೇ ಸ್ಟಾರ್ಟ್ ಆಗಿದೆ, ಅಕ್ಟೋಬರ್ ಎರಡಕ್ಕೆ ಮುಗಿತಾ ಇದೆ. ಸೊ ಈ ಹದಿನೈದು ದಿವಸಗಳಲ್ಲಿ ಯಾವಾಗ ಬೇಕಾದರೂ ಮಾಡ್ಕೋಬೋದು ಅನ್ನೋ ಥರನೂ, ಅಂದರೆ ಆ ಟೈಮಿಂಗ್ಸ್ಗಳಲ್ಲಿ ಒಂದು ಹದಿನೈದು ದಿವಸ ಪೀರಿಯಡ್ಸಲ್ಲಿ ಯಾವಾಗ ಬೇಕಾದ್ರೂ ಅನುಕೂಲ ಇರೋರು ಆ ಟೈಮ್ಗಳಲ್ಲಿ, ಕೆಲವರು ಬಿಸ್ನೆಸ್ ಇರುತ್ತೆ, ಕೆಲವರು ಹೊರಗಿರ್ತಾರೆ, ಸೊ ಆ ಟೈಮಲ್ಲಿ ಎಲ್ಲ ಒಂದು ದಿವಸ ಮಾಡ್ತಾರೆ. ಕೆಲವರು ಅಮಾವಾಸ್ಯೆ ದಿವಸ ಮಾಡ್ತಾರೆ, ಮಹಾಲಯ ಅಮಾವಾಸ್ಯೆ ಅಂತ ಬಂದಾಗ ಅವಾಗ ಸ್ಪೆಷಲಾಗಿ ಮಾಡ್ತಾರೆ. ಸೊ ಇದರಲ್ಲಿ ಏನು ತಪ್ಪಿಲ್ಲ, ಯಾವಾಗ ಬೇಕಾದರೂ ಮಾಡ್ಕೋಬೋದು. ಅಂದರೆ ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ ಮಾಡ್ಕೋಬೋದು. ಆದರೆ ಗರ್ಭಿಣಿಯರು ಯಾವುದೇ ಕಾರಣಕ್ಕೂ ಅಷ್ಟೇ ಸ್ಮಶಾನ ಅಂತ ಹೋಗಿ ನೀವು ಅದಕ್ಕೆ ಅಲ್ಲಿ ಹೋಗಿ ಪೂಜೆ ಮಾಡಬೇಕು ಅನ್ನೋದು ನಿಮಗೆ ನೆಸೆಸಿಟಿ ಇಲ್ಲ, ನೀವು ಹೋಗಬೇಡಿ. ಮೇಯ್ನಾಗಿ ಇದು ನಿಮ್ಮ ಮಗುಗೂ ನಿಮಗೂ ಒಳ್ಳೇದಾಗಿರಬೇಕು ಅಂದರೆ ನೀವು ಖಂಡಿತವಾಗ್ಲೂ ಹೋಗಬಾರ್ದು, ಬೇಡ. ಕೆಲವು ರೀಸನ್ಸಿಂದ ಭಯ ಪಟ್ಕೊಳ್ತೀರಾ. ಸೊ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಈ ಥರ ಒಂದು ಬರೀಡ್ ಪ್ಲೇಸ್ಗೆಲ್ಲನೂ ಹೋಗಿ ಆ ಒಂದು ಪ್ಲೇಸನ್ನೆಲ್ಲ ವಿಸಿಟ್ ಮಾಡುವಾಗ ಪ್ರೆಗ್ನೆನ್ಸಿಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ, ನೆಗೆಟಿವ್ ಥಾಟ್ಸ್ ಜಾಸ್ತಿ, ಒಂಥರ ನೆಗೆಟಿವ್ ಆಗೇ ಯೋಚನೆ ಮಾಡೋದು, ಡಿಲಿವರಿ ಬಗ್ಗೆ ಮೊದಲೇ ಭಯ ಪಟ್ಟಿರ್ತೀರಾ, ಇಲ್ಲಾಂದರೆ ಏನೋ ಒಂದು ಸ್ಕ್ಯಾನಿಂಗಲ್ಲಿ ಡಾಕ್ಟರ್ಸ್ ಒಂದು ಮೈನಸ್ ಪಾಯಿಂಟ್ ಹೇಳಿರ್ತಾರೆ, ಅದೆಲ್ಲ ತಲೇಲಿರತ್ತೆ. ಸೊ ಅವಾಗ ಸ್ಮಶಾನ ಅಂತ ಒಂದು ನೀವು ವಿಸಿಟ್ ಮಾಡುವಾಗ ನಿಮ್ಗೆ ಅದನ್ನೆಲ್ಲ ನೋಡೋವಾಗ ಏನೋ ಒಂಥರ ಭಯ ಆಗುತ್ತೆ, ನನಗೇನಾದರೂ ಆಗುತ್ತೇನೋ, ನನ್ನ ಮಗುಗೇನಾದರೂ ಆಗುತ್ತೇನೋ, ಹೊಟ್ಟೆಲಿ ಬೆಳೀತಾರೋ ಬೇಬಿಗೇನಾಗುತ್ತೇನೋ, ಈ ರೀತಿ ಎಲ್ಲ ನಾವು ನೆಗೆಟಿವ್ ಥಾಟ್ಸ್ ಮಾಡ್ತೀರಾ. ಸೊ ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಇದರಲ್ಲೇ ಆಗಲಿ ಹಿರಿಯರು ಮನೇಲಿ ಗೊತ್ತಿರೋರು ತಿಳಿದಿರೋರು ಅಲೋ ಮಾಡಲ್ಲ ಇಂಥವಕ್ಕೆಲ್ಲನೂ. ಹೋಗಕ್ಕೆ ಹೋಗಬೇಡಿ, ಆರಾಮಾಗಿ ಮನೇಲಿರಿ. ಮನೇಲಿರುವಂಥ ಗಂಡಸರೇ ಆಗ್ಬೋದು, ದೊಡ್ಡವರೇ ಹಿರಿಯರೇ ಆಗ್ಬೋದು, ಹೋಗಿ ಮಾಡ್ಕೊಂಡು ಬರಲಿ. ನೀವು ಹೋಗಿ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮನೇಲಿ ನೀವು ಫೋಟೋ ಇಟ್ಟು ಪೂಜೆ ಮಾಡಿದ್ದೀರಾ ಅಂದರೆ ಜಾಸ್ತಿ ಅದಕ್ಕೆ ನೀವು ಏನು ಪೂಜೆ ಮಾಡ್ತೀರಾ ಅದನ್ನು ಸಮ್ ಸಿಂಪಲಾಗಿ ಮಾಡಿಕೊಂಡು ಕೈ ಮುಗಿದ್ಕೊಳ್ಳಿ ಸಾಕು. ಅದು ಬಿಟ್ಟು ನೀವೆಲ್ಲ ಹೋಗಕ್ಕೆ ಹೋಗಬೇಡಿ, ಸರಿನಾ? ಆ್ಯಂಡ್ ನೆಕ್ಸ್ಟು ಮನೇಲಿ ಪಕ್ಷ ಮಾಡ್ತಿದ್ದಾರೆ ಅಂದರೆ ಕೆಲವ್ರ ಮನೇಲಿ ಒಂದೊಂದು ಥರ ಪ್ರೊಸೀಜರ್ ಇರುತ್ತೆ. ಕೆಲವ್ರ ಮನೆಗಳಲ್ಲಿ ಸ್ಮಶಾನಕ್ಕೆ ಹೋಗದೆ ಅಲ್ಲೆಲ್ಲ ಹೋಗಿ ಪೂಜೆ ಮಾಡ್ಕೊಳ್ದೆ ಮನೇಲೇ ಊಟ ಎಲ್ಲ ಹಾಕಿ ಬಟ್ಟೆಗಳಿಟ್ಟು ಅವ್ರ ಫೋಟೋಸ್ ಎಲ್ಲ ಇಟ್ಟು ಅವ್ರನ್ನ ನೆನೆಸಿ ಪೂಜೆ ಮಾಡ್ಕೊಳ್ತಾರೆ. ಕೆಲವ್ರ ಮನೆಗಳಲ್ಲಿ ಎರಡೂ ಮಾಡ್ತಾರೆ, ಅಲ್ಲಿನೂ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ, ಮನೇಲೂ ಮಾಡ್ಕೊಳ್ತಾರೆ. ಕೆಲವ್ರು ಬಂದು ಅವತ್ತಿನ ದಿವಸ ದರ್ಪಣ ಬಿಡ್ತಾರೆ. ಸೊ ಇದೆಲ್ಲನೂ ಒಬ್ಬೊಬ್ರ ಮನೇಲಿ ಒಂದೊಂದು ಥರ ಇರುತ್ತೆ. ಆದರೆ ನೀವು ಭಾಗಿ ಆಗ್ಬೋದಾ ಅಂದರೆ ಅಲ್ಲಿ ಹೋಗಿ ಅಂದರೆ ಬರೀಡ್ ಪ್ಲೇಸ್ಗೆ ಹೋಗಿ ನೀವು ಪೂಜೆ ಮಾಡ್ಕೊಂಬರೋದು ಭಾಗಿ ಆಗಬೇಡಿ. ಮತ್ತು ದರ್ಪಣ ಬಿಡ್ತಾರಲ್ಲ ಅಲ್ಲಿನೂ ನೀವು ಭಾಗಿ ಆಗಬೇಕು ಅನ್ನೋದೇನಿಲ್ಲ. ಸೊ ಅಲ್ಲಿ ಹೋಗಿ ಗಂಡಸರೇ, ನನಗೆ ಗೊತ್ತಿರೋ ಪ್ರಕಾರ ಪುರುಷರೇನೆ ಆ ಒಂದು ಅದು ಪ್ರೊಸೀಜರ್ ಎಲ್ಲನೂ ಮಾಡುವಾಗ ಒಂದು ಪುರೋಹಿತರ ಮುಂದೆ ಅದು ಒಂದು ಕುಂಡನ ಏರ್ಪಡಿಸಿರ್ತಾರೆ. ಅವ್ರದ್ದು ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಪಿಂಡ ಅನ್ನೋದನ್ನು ಅದೇ ಪಿತೃಗಳಿಗೆ ಅದನ್ನೆಲ್ಲ ರೆಡಿ ಮಾಡಿ ಎಳ್ಳು ಯೂಸ್ ಮಾಡಿರ್ತಾರೆ. ಮತ್ತು ಕೆಲವರು ಅನ್ನ ಎಳ್ಳು ಎಲ್ಲನೂ ಇದೆಲ್ಲ ಒಂದೊಂದು ಒಂದೊಂದು ಕಾರಣ ಇರುತ್ತೆ. ಸೊ ಅದನ್ನೆಲ್ಲ ಪ್ರಿಪೇರ್ ಮಾಡಿ ಮಾಡ್ತಾರೆ, ಅದನ್ನು ಪುರುಷರೇ ಮಾಡ್ಕೊಳ್ತಾರೆ. ಹಂಗೇನೋ ಹೋಗೋ ಪದ್ಧತಿಗಳು ನಿಮ್ಮ ಮನೇಲಿ ಇದೆ ಅಂತಂದರೆ ಹಿರಿಯರು ಹೋಗಿ ಬರಲಿ, ನೀವು ಮನೇಲೇ ಇಟ್ಕೊಳ್ಳಿ, ಹೋಗೋಕೆ ಹೋಗ್ಬೇಡಿ. ಮನೇಲಿ ಪೂಜೆ ಮಾಡ್ತಾರೆ ಅಂದರೆ ಅಲ್ಲಿ ಅದರಲ್ಲಿ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಹಿರಿಯರ ಆಶೀರ್ವಾದ ನಿಮಗಿರತ್ತೆ. ಆವಾಗ ಆ ಟೈಮಲ್ಲಿ ನೀವು ಪೂಜೆ ಮಾಡ್ಕೊಳ್ಳುವಾಗ ನೀವು ನಿಮಗೋಸ್ಕರ ನೀವು ಬೇಡ್ಕೊಳ್ಳಿ, ಒಳ್ಳೇದಾಗಿರಬೇಕು, ಒಳ್ಳೆ ರೀತಿಯಾಗಿ ಎಲ್ಲನೂ ಒಳ್ಳೆ ರೀತಿಯಾಗಿ ನಡಿಬೇಕು ಅಂತ ನೀವು ಒಳ್ಳೆಯದನ್ನು ಮುಂದಿಟ್ಟು ನೀವು ಒಳ್ಳೆಯದಾಗೆ ಎಲ್ಲನೂ ನಡಿಬೇಕು ನನಗೆ ಅನ್ನೋ ಥರ ನೀವು ಪ್ರೇಯರ್ ಮಾಡ್ಕೊಳ್ಳಿ ಸಾಕು. ಅದು ಬಿಟ್ಟರೆ ನೀವೆಲ್ಲನೂ ಹೋಗಿ ಅಲ್ಲಿ ಬರೀಡ್ ಪ್ಲೇಸ್ಗೆ ಆಗಲಿ, ಇಲ್ಲ ಅಂತಂದರೆ ನಾನು ಹೇಳ್ದ ಹಾಗೆ ನದಿಗಳಿಗೆ ಮತ್ತು ನದಿ ಇರೋ ಜಾಗಗಳಿಗೆ ಹೋಗಿ ಮಾಡುವಂತಹ ಪ್ರೊಸೀಜರ್ಗೆಲ್ಲ ನೀವು ಹೋಗೋಕ್ಕೆ ಹೋಗಬೇಡಿ. ಸಿಂಪಲಾಗಿ ಮನೇಲಿ ಇಟ್ಕೊಂಡ್ರೆ ಅಷ್ಟೇ ಸಾಕು. ಯಾಕಂದರೆ ಗರ್ಭಿಣಿ ಸ್ತ್ರೀಯರಿಗೆ ಕೆಲವೊಂದು ಟೈಮಲ್ಲಿ ನೆಗೆಟಿವ್ ಎನರ್ಜಿ ಆಗ್ಬೋದು, ಇಲ್ಲ ನೆಗೆಟಿವ್ ಥಾಟ್ಸ್ ಆಗ್ಬೋದು, ಬಂದೇ ಬರ್ತವೆ. ಇದು ನಾನು ಒಂದು ಪ್ರಿಕಾಷನ್ಸ್ಗೋಸ್ಕರ ಹೇಳ್ತಿದ್ದೀನಿ. ನದಿ ಅನ್ನೋ ಜಾಗಕ್ಕೆ ನಾನು ಯಾಕೆ ಹೇಳಿದೆ ಅಂತಂದರೆ, ಈಗ ಒಂದು ನಮ್ಮ ಕರ್ನಾಟಕದಲ್ಲಿ ನಾವು ಈಗ ಬ್ಯಾಂಗ್ಳೂರಲ್ಲಿ ಇದ್ದೀವಿ, ಮೈಸೂರಲ್ಲಿ ಇದ್ದೀವಿ, ಇಂಥೊಂದು ಸುತ್ತಮುತ್ತ ಇದ್ದೀವಿ ಅಂತಂದರೆ ಶ್ರೀರಂಗಪಟ್ಟಣ ಇಂಥದನ್ನೆಲ್ಲನೂ ಆರಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಸೊ ಶ್ರೀರಂಗಪಟ್ಟಣ ಅನ್ನೋದು ಬಂದು ಅಲ್ಲಿ ಮೂರು ನದಿಗಳು ಸೇರುವಂಥ ಜಾಗದಲ್ಲಿ ಹಿರಿಯರಿಗೆ ಒಂದು ಪೂಜೆ ಅನ್ನೋದನ್ನು ಮಾಡೇ ಮಾಡ್ತಾರೆ, ಕರೆಕ್ಟಾ? ಸೊ ಅಂಥ ಜಾಗಗಳಿಗೆಲ್ಲ ನೀವು ಪ್ರೆಗ್ನೆಂಟ್ ಲೇಡೀಸ್ ಹೋಗುವಂಥ ಅವಶ್ಯಕತೆ ಇಲ್ಲ. ಮತ್ತು ಕೆಲವರು ನೀವು ಬೇರೆ ಬೇರೆ ಊರುಗಳಲ್ಲಿ ಇರ್ತೀರಾ, ಸೊ ನಿಮಗೂ ಸೇರಿಸಿ ಹೇಳ್ತೀನಿ, ನೀವು ಎಲ್ಲೂ ಹೋಗೋಕೆ ಹೋಗಬೇಡಿ, ಮನೇಲೇ ಉಳ್ಕೊಳ್ಳಿ. ಮತ್ತು ಅವತ್ತಿನ ದಿವಸ ಜಾರಕೆ ಇರುವಂತಹ ಪ್ಲೇಸು, ನೀರಿರುವಂತಹ ಪ್ಲೇಸ್ಗಳಿಗೆ ಹೋಗೋಕ್ಕೆ ಹೋಗಬೇಡಿ. ಸೊ ಇದನ್ನು ಮೀನ್ ಮಾಡಿನೇ ನಾನು ಹೇಳ್ತಿರೋದು, ಹೋಗೋಕ್ಕೆ ಹೋಗಬೇಡಿ. ನೆಕ್ಸ್ಟು ಗ್ರಹಣದ ಟೈಮಿಂಗ್ಸ್ ನಾನು ಆಲ್ರೆಡಿ ಪ್ರೀವಿಯಸ್ ಆಗಿ ವಿಡಿಯೋ ಹಾಕಿದ್ದೀನಿ. ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ನೈಟು ಅಕ್ಟೋಬರ್ ಎರಡನೇ ತಾರೀಕು ನೈಟು ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಅಕ್ಟೋಬರ್ ಮೂರು ಲೆಕ್ಕ ಬರುತ್ತೆ, ಮೂರು ಗಂಟೆ ಹದಿನೇಳು ನಿಮಿಷಕ್ಕೆ ಇದು ಮುಗೀತಾ ಇದೆ. ಸೊ ಗ್ರಹಣಕ್ಕೂ ಮುಂಚೆ ಊಟ ಮಾಡ್ಕೊಳ್ಳಿ. ಈಗ ಒಂಬತ್ತು ಹದಿಮೂರು ಅಂತಂದರೆ ಎಂಟು ಗಂಟೆಗೆಲ್ಲ ಊಟ ಮಾಡ್ಕೊಳ್ಳಿ. ಇನ್ನೇನು ನಿದ್ದೆ ಮಾಡ್ತೀರಾ, ಏನು ನೀವು ಹೊರಗೆ ಬರೋಕ್ಕೆ ಹೋಗಬೇಡಿ, ಒಂಬತ್ತು ಗಂಟೆ ಮೇಲೆ ಹೊರಗಡೆ ಬರೋಕ್ಕೆ ಹೋಗಬೇಡಿ. ಇದು ನಮ್ಮ ಇಂಡಿಯಾಗಿಲ್ಲ, ಫಸ್ಟೇ ಹೇಳ್ಬಿಡ್ತೀನಿ ನಾನು, ನಮ್ಮ ಇಂಡಿಯಾಗಿದ್ದಿಲ್ಲ. ತುಂಬ ಜನ ನನ್ನ ಕ್ವೆಶನ್ ಮಾಡಿದ್ದು ಬಂದು ಇಂಡಿಯಾಗಿಲ್ವಲ್ಲ ಏನು ಕೇಳ್ತೀರಾ ಅಂತ. ನೋಡಿ, ಇಂಡಿಯಾಗಿರಲಿ ಇಲ್ಲದೆ ಹೋಗಲಿ, ನಾವೊಂದು ಭೂಮಿ ಮೇಲೆ ಇದ್ದೀವಿ ಅಂತ ಬಂದಾಗ ನಮ್ಮ ಸರೌಂಡಿಂಗ್ಸ್ ಅನ್ನೋದು ಬಂದು ಅದರ ಅದರ ತಾಪ ಅನ್ನೋದು ಇದ್ದೇ ಇರುತ್ತೆ. ಸೊ ನಾನು ಹೇಳೋದನ್ನು ಫಸ್ಟು ನೀವು ಹಿರಿಯರು ಏನು ಹೇಳ್ತಾರೋ ನಾವು ಅದನ್ನು ಫಾಲೋ ಮಾಡಬೇಕು. ಇಂಡಿಯಾಗಿದೆಯಾ ಇಂಡಿಯಾಗಿಲ್ವಾ ಅನ್ನೋದ್ರ ಬಗ್ಗೆ ಅಲ್ಲ, ಒಟ್ನಲ್ಲಿ ಗ್ರಹಣ ಇದೆ, ಅವತ್ತಿದೆ ಅಲ್ವಾ. ಸೊ ಭೂಮಿಗೆ ಇದೆ ಅನ್ನೋ ಇದ್ದ ಮೇಲೆ ನಮಗೆ ಭೂಮಿ ಸರೌಂಡಿಂಗಲ್ಲಿ ನಮಗದು ಅನ್ವಯಿಸುತ್ತೆ. ಸೊ ಸೂರ್ಯಗ್ರಹಣ ಹೇಗೆ ನಡೆಯುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೂರ್ಯ ಮತ್ತು ಎಲ್ಲನೂ ಭೂಮಿ ಚಂದ್ರ ಎಲ್ಲನೂ ಸರೌಂಡಿಂಗ್ ಮಾಡೋ ಸಮಯದಲ್ಲಿ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ನಮಗೆ ಅದು ಗ್ರಹಣ ಏರ್ಪಡುತ್ತೆ. ಅದು ಅದು ಫುಲ್ಲಾಗಿ ಗ್ರಹಣ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಬಂದು ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಮೂರು ಗಂಟೆ ಹದಿನೇಳು ನಿಮಿಷಕ್ಕೆ ಇದು ಕ್ಲೋಸ್ ಆಗ್ತಾ ಇದೆ. ಸೊ ನೀವು ಹೊರಗೆ ಬರೋದೇ ಏನು ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಡೇ ಅಕ್ಟೋಬರ್ ಮೂರನೇ ತಾರೀಕು ಬಂದು ನಿಮಗಿದು ಗ್ರಹಣ ಅನ್ವಯಿಸುತ್ತಾ ಅಂತಂದರೆ ಯಾವುದಕ್ಕೂ ಎಚ್ಚರಿಕೆಯಾಗಿರೋದು ಒಳ್ಳೇದಲ್ವಾ. ಸೊ ಇವಾಗ ಅಕ್ಟೋಬರ್ ಎರಡನೇ ತಾರೀಕು ನೈಟು ಅಂತಂದರೆ ನಮಗೇನು ಅಷ್ಟೊಂದು ಹೆದರಿಕೆ ಇಲ್ಲ. ಬಟ್ ನೆಕ್ಸ್ಟ್ ಡೇ ಅನ್ನೋವಾಗ ಬರೀ ಕಣ್ಣಿಂದ ಸೂರ್ಯನ ನೋಡೋಕೆ ಹೋಗಬೇಡಿ. ಕೆಲವೊಂದು ಕಿರಣಗಳ ತಾಪ, ವಿಕಿರಣ ಅಂತ ಹೇಳ್ತೀವಿ, ಅದರ ತಾಪ ಇದ್ದೇ ಇರುತ್ತೆ. ಬಿಸಿಲಲ್ಲೆಲ್ಲ ಸುಮ್ಮನೆ ಅನ್ನೆಸರಿಯಾಗಿ ಹೋಗಬೇಡಿ. ಕೊಡ ಯೂಸ್ ಮಾಡ್ಕೊಳ್ಳಿ ಹೊರಗೆ ಹೊರಗಡೆ ಹೋಗಬೇಕು. ಇಲ್ಲ ವರ್ಕಿಂಗ್ ವುಮೆನ್ ಆದರೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೆ ಆರಾಮಾಗಿ ಬಸ್ಸಲ್ಲೋ ನೆರಳಲ್ಲಿ, ನೆರಳು ಒಂದು ಇದರಲ್ಲಿ ಟೂ ವೀಲರಲ್ಲೆಲ್ಲ ಹೋಗೋಕ್ಕೆ ಹೋಗಬೇಡಿ. ನೆಕ್ಸ್ಟು ಮೇಯ್ನಾಗಿ ಬಂದು ಅಕ್ಟೋಬರ್ ಟು.
ಪೂಜೆ ಅನ್ನೋದನ್ನು ಮಾಡಿರ್ತಾರೆ, ಮನೇಲಿ ನಾನ್ ವೆಜ್ ಅನ್ನೋದನ್ನು ಮಾಡೇ ಮಾಡಿರ್ತಾರೆ ಅಲ್ವಾ. ತಿನ್ಬೋದಾ ತಿನ್ನಬಾರ್ದಾ ಅಂತ ಕೇಳಿದ್ರೆ ನನಗೆ ಗೊತ್ತಿರೋ ಪ್ರಕಾರ ಅಮಾವಾಸ್ಯೆ ಮತ್ತು ಈ ಒಂದು ಗ್ರಹಣಗಳ ಸಮಯಗಳಲ್ಲಿ ನಾನ್ ವೆಜನ್ನು ತಗೋಬಾರ್ದು ಅನ್ನೋದೇ ನನಗೆ ಗೊತ್ತಿರುವಂಥ ವಿಷಯ. ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸೊ ಅವತ್ತು ವೆಜಿಟೇರಿಯನಾಗಿ ಏನಾದರೂ ಮಾಡಿರ್ತಾರಲ್ವ, ರೈಸೋ ರಸಮ್ಮೋ ಅಂಥದ್ದು ಅಂಥದ್ದನ್ನೇನಾದರೂ ತೊಗೊಳ್ಳಿ. ಸೊ ನಾನ್ ವೆಜನ್ನು ಆದಷ್ಟು ಈ ಅಮಾವಾಸ್ಯೆ ಮತ್ತು ಈ ಗ್ರಹಣದ ಸಮಯದಲ್ಲಿ ಆದಷ್ಟು ಬಂದು ನೀವು ಅವಾಯ್ಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಅಷ್ಟು ಮಾಡಿದ್ರೆ ಇನ್ನೂ ಒಳ್ಳೇದು, ಯಾಕಂದರೆ ಡೈಜೆಸ್ಟಿವ್ ಸಿಸ್ಟಮ್ ಬಂದು ಅವಾಗ ಇನ್ನೂ ಬಾಧಿಸುತ್ತೆ. ಸೊ ಅದಕ್ಕೋಸ್ಕರ ತಗೊಳಕ್ಕೆ ಹೋಗಬೇಡಿ, ಆದಷ್ಟು ವೆಜಿಟೇರಿಯನ್ ಆಗಿ ಇರೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಫ್ರೂಟ್ಸ್, ನಟ್ಸ್ ಮತ್ತು ಅವತ್ತೇನು ವೆಜ್ಜಾಗಿ ಮಾಡಿರ್ತಾರೆ ರಸಮ್ ರೈಸ್ ಅಂಥದ್ದು ಬೇಕಾದರೆ ನೀವು ತಿನ್ಕೋಬೋದು. ನೆಕ್ಸ್ಟ್ ಬಂದು ಮಲಗ್ಬೋದಾ ಗ್ರಹಣದ ಸಮಯದಲ್ಲಿ, ನಿದ್ದೆ ಮಾಡ್ಬೋದಾ? ನಮ್ಮ ಅತ್ತೆ ಹೇಳಿದ್ರು ಕೂತ್ಕೋಬೇಕು, ಮಲ್ಕೋಬಾರ್ದು, ಮತ್ತು ಕೈಕಾಲು ಅಳ್ಳಾಡಿಸ್ಬಾರ್ದು, ಈ ಥರ ಎಲ್ಲನೂ ನನ್ನ ಕ್ವೆಶನ್ ಮಾಡಿದ್ದೀರಾ. ಆ ಥರದ್ದೇನಿಲ್ಲ, ಆರಾಮಾಗಿ ಮಲ್ಕೊಳ್ಳಿ. ಆದಷ್ಟು ಹೊರಗೆ ಬರೋದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ನೈಟು ನೈನ್ ಆಫ್ಟರು ಹೊರಗೆ ಬರೋದನ್ನ ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ಅಕ್ಟೋಬರ್ ತ್ರೀ ಎಂದಿನಂತೆ ನಾರ್ಮಲಾಗೇ ಇರ್ಬೋದು. ಬಟ್ ಆದರೆ ಬಿಸಿಲನ್ನ ಕಣ್ಣಿ ಕಣ್ ಬರೀ ಕಣ್ಣಿಂದ ಸೂರ್ಯನ ಮಾತ್ರ ವೀಕ್ಷಣೆ ಮಾಡೋಕ್ಕೆ ಹೋಗಬೇಡಿ. ನಮ್ಗೆ ಇಂಡಿಯಾಗಿರಲಿ ಇಲ್ಲದೆ ಹೋಗಲಿ, ಗ್ರಹಣ ಮುಗ್ದಿರಲಿ, ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೇ ಇರಲಿ. ಸೊ ನಾನು ಹೇಳೋದಿಷ್ಟೇ, ಅತಿಯಾದಂತಹ ಒಂದು ಇದು ಬೇಡ ನಮಗೆ, ಧೈರ್ಯ ಬೇಡ, ಒಂದು ಸ್ವಲ್ಪ ಭಯ ಪಡೋಣ ಪ್ರೆಗ್ನೆನ್ಸಿಯಲ್ಲಿ. ಅದು ನಮಗೂ ನಮ್ಮ ಮಗುಗೂ ಆಗುವಂಥ ತೊಂದರೆಗಳನ್ನ ತಡೆಯೋದ್ರಲ್ಲಿ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಪೆಷಲಾಗಿ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ತುಳಸಿ ಎಲೆಗಳನ್ನ ತಗೊಳ್ಳಿ, ಇಲ್ಲ ದರ್ಪೆ ಹುಲ್ಲುಗಳನ್ನ ತಗೊಳ್ಳಿ. ನೀವು ಕುಡಿಯೋ ನೀರಲ್ಲಿ ಹಾಕಿಟ್ಕೊಳ್ಳಿ, ನೀಟಾಗಿ ವಾಶ್ ಮಾಡಿಟ್ಬಿಟ್ಟು ಆ ನೀರನ್ನೇ ಕುಡ್ಕೊಳ್ಳಿ ನೀವು. ಮತ್ತು ಗ್ರಹಣಕ್ಕೂ ಮುಂಚೆನೇ ಮಾಡಿರೋ ಅಡುಗೆ ಏನಿರುತ್ತೋ ಅದನ್ನು ತಿನ್ಕೊಳ್ಳಿ. ನೆಕ್ಸ್ಟ್ ಡೇ ಫ್ರೆಶಾಗಿ ಮಾಡ್ಕೊತೀನಿ, ಹೇಗೂ ನೈಟ್ ಬರ್ತಾ ಇರೋದ್ರಿಂದ ಏನಂತ ಭಯ ಇಲ್ಲ. ಮತ್ತು ಸ್ನಾನ ಯಾವಾಗ ಮಾಡ್ತೀರಾ ಅಂತಂದರೆ ಅಕ್ಟೋಬರ್ ಟೂಗೆ ಮಾಡಿರ್ತೀರ ಅಲ್ವಾ, ಹೇಗೂ ಅಕ್ಟೋಬರ್ ತ್ರೀಗೆ ನೆಕ್ಸ್ಟ್ ಡೇ ನೀವು ಮಾಡ್ಕೋಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ, ಗ್ರಹಣ ಬಿಟ್ಟಿರುತ್ತೆ. ಮಲ್ಕೋಬೋದು, ಮಲ್ಕೊಳ್ಳಿ, ಏನು ತೊಂದರೆ ಇಲ್ಲ. ಮೊಬೈಲ್ ನೋಡ್ಬೋದಾ ಅಂದರೆ ಆ ಸಮಯಗಳಲ್ಲಿ ಬೇಡ, ಪಕ್ಕಕ್ಕೆ ಎತ್ತಿಟ್ಬಿಡಿ. ನೆಕ್ಸ್ಟು ನೀವು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತೀರಾ, ವರ್ಕಿಂಗ್ ವಿಮೆನ್ ಆಗಿದ್ದೀರಾ ಅಂತಂದರೆ ತೋಡೆ ಮೇಲೆ ಇಟ್ಕೊಂಡು ಹೊಟ್ಟೆಗೆ ತಾಗಿಸ್ಕೊಂಡು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಬೇಡಿ. ವೈಫೈ ಕನೆಕ್ಷನ್ಸ್ ಆಗ್ಬೋದು. ಸೊ ಅವುಗಳ ರೇಡಿಯೇಷನ್ ಏನಾಗುತ್ತೆ ಅಂತಂದರೆ ಮಗುಗೆ ಒಂದು ತಾಪವನ್ನು ಕೊಟ್ಟೇ ಕೊಡುತ್ತೆ. ಆದಷ್ಟು ಹೊಟ್ಟೆ ಮೇಲೆ ಇಟ್ಕೊಂಡು ಮಾಡಬೇಡಿ, ಯಾವುದಾದ್ರೂ ಒಂದು ದಿಮ್ಮೋ ಇಲ್ಲ ಒಂದು ಟೇಬಲ್ಲೋ ಇಟ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಬಂದು ಮೇಯ್ನಾಗಿ ನೀವು ಮಾಡಬೇಕಾಗಿರುವಂಥ ವಿಷಯ, ಮನೇಲಿ ಪೂಜೆ ಮಾಡಿದ್ದಾರೆ ಅಂತಂದರೆ, ಯಾಕಂದರೆ ಗ್ರಹಣ ಹೇಗೂ ನೈಟು ಶುರು ಆಗುತ್ತೆ ಅಲ್ವಾ, ಸೊ ಹಾಗಾಗಿ ನೀವು ಬೆಳಗ್ಗೆ ಪೂಜೆಗಳನ್ನ ಮಾಡ್ಕೋಬೋದು, ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ ಪೂಜೆ ಮಾಡ್ಕೋಬೋದು. ನೈಟು ಗ್ರಹಣ ಮುಗಿದು ಬೆಳಗ್ಗೆ ಆದಮೇಲೆ, ಬೆಳಗ್ಗೆ ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಇನ್ನೊಂದ್ಸಲ ಶುದ್ಧ ಮಾಡಿ ನೀವು ಪೂಜೆಗಳನ್ನ ಮಾಡ್ಕೋಬೋದು. ಕಿಟಕಿಗಳ ಹತ್ರ, ಪೂಜಾ ರೂಮಲ್ಲಿ, ಅಡುಗೆ ಮನೇಲಿ ಅಲ್ಲೆಲ್ಲ ದರ್ಪೆ ಹುಲ್ಲು ಹಾಕಿಟ್ಟು ನೀವು ನೆಕ್ಸ್ಟ್ ಬೆಳಗ್ಗೆ ಎದ್ದು ಅದನ್ನೆಲ್ಲ ರಿಮೂವ್ ಮಾಡಿ ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಗ್ರಹಣದ ಸಮಯ ಅಂತ ಬಂದಾಗ ನೈಟ್ ಯಾರು ಮಾಡೋಕ್ಕೆ ಹೋಗಲ್ಲ, ಪೂಜೆನೂ ಅಷ್ಟೇ ಏನೂ ಅಷ್ಟೇ. ಸೊ ಬೆಳಗ್ಗೆ ಆದಮೇಲೆ ನೀವು ಮಾಡ್ಕೊಳ್ಳಿ. ಸೊ ಇನ್ನೊಂದು ಒಳ್ಳೆಯದು ಏನು ಮಾಡಬಹುದು ಅಮಾವಾಸ್ಯೆ ದಿವಸ, ಅವತ್ತಿನ ದಿವಸ ಅಕ್ಟೋಬರ್ ಟೂ ಅಂತಂದರೆ, ಯಾರಿಗಾದ್ರೂ ಬಡವ್ರಿಗೆ ಬಟ್ಟೆ ದಾನ ಮಾಡಿ, ಹೊಸ ಬಟ್ಟೆ ಕೊಡಿಸಿ. ಯಾರಾದರೂ ವಯಸ್ಸಾದವ್ರಿಗೆ, ತುಂಬ ಬಡವ್ರು ತೀರಾ ಇದ್ದಾರೆ ಅಂದರೆ ಅವ್ರಿಗೆ ಬಟ್ಟೆ ಕೊಡಿ, ಊಟ ಹಾಕಿ, ಕರೆದು ಮನೆಗೆ ಕರೆದು ಊಟ ಹಾಕ್ಬೋದು, ಅವರವರ ಒಂದು ಅನುಕೂಲಕ್ಕೆ ತಕ್ಕ ಹಾಗೇನೆ. ನೆಕ್ಸ್ಟ್ ಬಂದು ತುಪ್ಪ ಕೂಡ ಕೊಡ್ಬೋದು. ಸೊ ತುಪ್ಪನ ಕೂಡ ಯಾರಿಗಾದ್ರೂ ಕಷ್ಟದಲ್ಲಿರೋರಿಗೆ, ತೊಂದರೆಯಲ್ಲಿರೋರಿಗೆ ನೀವು ತುಪ್ಪ ಒಂದು ಅರ್ಧ ಲೀಟ್ರೋ ಒಂದು ಲೀಟ್ರೋ ಈ ರೀತಿ ತುಪ್ಪಗಳನ್ನ ಬಂದು ದಾನ ಮಾಡ್ಬೋದು. ಇದು ನಿಮಗೂ ನಿಮ್ಮ ಫ್ಯಾಮಿಲಿಗೂ ಶ್ರೇಯಸ್ಸದು ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು ಅಕ್ಕಿ, ತೊಗರಿಬೇಳೆ, ಕಾಳುಗಳ ಐಟಮ್ಸು, ಬೇಳೆಗಳು ಅಂತ ಬಂದು ಬೇಳೆಗಳು ಇದನ್ನೆಲ್ಲನೂ ದಾನ ಮಾಡ್ಬೋದು. ಬಟ್ಟೆ ಕೊಡ್ಬೋದು, ಹೊಟ್ಟೆ ತುಂಬ ಊಟ ಹಾಕ್ಬೋದು. ಸೊ ಇಂಥ ವಿಷಯಗಳನ್ನ ಮಾಡೋದ್ರಿಂದ ಅದು ನಿಮಗೂ ನಿಮ್ಮ ಮಗುಗೂ ಒಳ್ಳೆಯದು, ಶ್ರೇಯಸ್ಸು. ಸೊ ಮನೆಗೊಂದು ಒಳ್ಳೆಯ ಅಭಿವೃದ್ಧಿ, ಒಂದು ಒಂದು ಧನ ಸಂಪತ್ತು ಅಂತ ಹೇಳ್ತಾರೆ. ಸೊ ಅಂಥದ್ನೆಲ್ಲ ನೀವು ದಾನ ಮಾಡ್ಬೋದು, ಅವತ್ತಿನ ದಿವಸ ದಾನ ಮಾಡ್ಬೋದು, ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೀವು ಗರ್ಭಿಣಿ ಆಗಿದ್ರಂದರೆ ನೀವು ಮಾಡ್ಬೋದು, ನಿಮ್ಮ ಹಸ್ಬೆಂಡ್ ಕೈಯಲ್ಲಿ ಕೂಡ ಮಾಡಿಸ್ಬೋದು, ನಿಮ್ಮ ಪಾತ್ರ ಅದರಲ್ಲಿ ಇರಲಿ. ಸೊ ಈ ಥರ ಮಾಡೋವಾಗ ಒಳ್ಳೆಯದು ಅಂತ ಹೇಳ್ತಾರೆ. ಮಾಡಿ, ನಿಮ್ಮ ಕೈಲಾದರೆ ನೀವು ಅದನ್ನು ಬಂದು ಅನುಸರಣೆ ಮಾಡ್ಬೋದು. ಸೊ ಇಷ್ಟು ವಿಷಯಗಳನ್ನ ಇವತ್ತು ಹೇಳಬೇಕು ಅಂದ್ಕೊಂಡೆ, ಹೇಳಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನೈನ್ ನೈನ್ ಆಫ್ಟರ್ ಯಾವುದೇ ರೀತಿ ಶಾರ್ಪ್ ಥಿಂಗ್ಸಲ್ಲಿ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಅಡುಗೆದು ಮತ್ತು ಚಾಕುದಲ್ಲಿ ಅದು ಇದು ಕಟ್ ಮಾಡೋದು ಅಂಥವೆಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ಸೊ ಅದಾದಮೇಲೆ ಹಿಂಗೂ ಬೆಳಗ್ಗೆ ಇರೋ ಇದ್ದೇ ಇರೋದು ಕೆಲಸ ನೀವು ಮಾಡ್ಕೋಬೋದು ಆರಾಮಾಗಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೊಂದು ಒಳ್ಳೆ ಇನ್ಫಾರ್ಮೇಷನನ್ನು ಕೊಟ್ಟಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ರೆಗ್ನೆಂಟ್ ಲೇಡೀಸ್ ಆದಷ್ಟು ಅವತ್ತಿನ ದಿನ ಮನೇಲಿರೋದು ಬಂದು ತುಂಬಾ ಒಳ್ಳೆಯದು. Take care, bye.